ಮುನ್ನೂರ ಎಪ್ಪತ್ತೊಂದನೇ ಜೆ ವಿಶೇಷ ಸ್ಥಾನಮಾನ ಪಡೆದಿರುವ ಹಿಂದುಳಿದ ಕಲ್ಯಾಣ ಕರ್ನಾಟಕ ಪ್ರದೇಶದ ಸರ್ವಾಂಗೀಣ ರಚನಾತ್ಮಕ ಪ್ರಗತಿಗೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಮಹತ್ವದ ಬೇಡಿಕೆಗಳನ್ನು ಈಡೇರಿಸಲು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸುತ್ತೇವೆ ಎಂದು ಹಿರಿಯ ಹೋರಾಟಗಾರ ಲಕ್ಷ್ಮಣ ದಸ್ತಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಹದಿನೇಳರಂದು ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆಗೆ ಅಂಗವಾಗಿ ಕಲಬುರಗಿಗೆ ಆಗಮಿಸುತ್ತಿರುವ ಮುಖ್ಯಮಂತ್ರಿಗಳು ಕಲ್ಯಾಣದ ಅಭಿವೃದ್ಧಿ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಸೆಪ್ಟೆಂಬರ್ ಹದಿನಾರರಂದು ವಿಶೇಷ ಸಂಪುಟ ಸಭೆಯಲ್ಲಿ ಕಲ್ಯಾಣ ಕರ್ನಾಟಕ ರಚನಾತ್ಮಕ ಅಭಿವೃದ್ಧಿಗೆ ಸಂಬಂಧಿಸಿದ ಅತಿವೃಷ್ಟಿಯಿಂದ ಅಪಾರ ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿರುವುದರಿಂದ ಇದಕ್ಕೆ ತಕ್ಷಣ ಸ್ಪಂದಿಸಿ ರೈತರಿಗೆ ವೈಜ್ಞಾನಿಕ ಮಾನದಂಡದಂತೆ ಪರಿಹಾರದ ಹಣ ನೀಡಬೇಕು. ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಖಾಲಿ ಇರುವ ಸುಮಾರು ಅರವತ್ತೆರಡು ಸಾವಿರಕ್ಕೂ ಮೇಲ್ಪಟ್ಟ ಹುದ್ದೆಗಳನ್ನು ಭರ್ತಿ ಮಾಡಲು ಕಾಲಮಿತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಕಲ್ಯಾಣ ಕರ್ನಾಟಕ ಪ್ರದೇಶದ ಪಾಲಿನ ಶೇಕಡ ಮೂವತ್ತೇಳರಷ್ಟು ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು, ಅಂದರೆ ಸುಮಾರು ಇಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತೊಂದು ಹುದ್ದೆಗಳು ಭರ್ತಿ ಮಾಡಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಲು ತಕ್ಷಣವೇ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಹದಿನೇಳನೇ ತಾರೀಕಿನ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಯವರು ಕಲಬುರಗಿಗೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾಳೆ ದಿವಸ ವಿಶೇಷ ಒಂದು ಕ್ಯಾಬಿನೆಟ್ ಮೀಟಿಂಗ್ ಇಡ್ಲಕ್ಕೆ ನಿರ್ಧಾರ ಮಾಡಿದ್ದಾರೆ. ಇದು ನಾವು ಸ್ವಾಗತ ಮಾಡ್ತೀವಿ. ಯಾಕಂದ್ರೆ ನಾವು ಮೊನ್ನೆ ದಿವಸ ಸನ್ಮಾನ್ಯ ಪ್ರಿಯಾಂಕರ್ ಜೊತೆ ಸಮಾಲೋಚನೆ ಮಾಡಿದಾಗ ನಾವು ಕಲಬುರಗಿಯಲ್ಲಿ ಕ್ಯಾಬಿನೆಟ್ ಮೀಟಿಂಗು ಇಡೋ ಬಗ್ಗೆ ಯೋಚನೆ ಮಾಡಿದ್ದೀವಿ, ಆದ್ರೆ ಇಡೋದಾಗಲಿಲ್ಲ. ಈಗ ಅವಸರದಲ್ಲಿ ಎರಡು ದಿನದಾಗ ಇಡ್ಲಿಕ್ಕಾಗಲ್ಲ. ಅದಕ್ಕೆ ವಿಶೇಷ ಕ್ಯಾಬಿನೆಟ್ ಮೀಟಿಂಗು ಹದಿನಾರು ತಾರೀಕು ಬೆಂಗಳೂರಿನಲ್ಲಿ ಇಡ್ತಾ ಇದ್ದೀವಿ. ಆ ಒಂದು ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ವಿಷಯಗಳಿಗೆ ನಾವು ಆದ್ಯತೆ ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೆ ನಾವು ಸ್ವಾಗತ ಸಲ್ಲಿಸಿದ್ದೀವಿ. ಮತ್ತು ನಾವು ಮುಖ್ಯವಾಗಿ ಏನು ಹೇಳಿದ್ದೀವಿ ಅಂದ್ರೆ, ಕಲ್ಯಾಣ ಕರ್ನಾಟಕದಲ್ಲಿ ಬಹಳಷ್ಟು ಮಳೆ ಆಗಿ ಹಾನಿಯಾಗ್ಯದ, ಅದು ಮೊದಲನೇ ಆದ್ಯತೆ ತೊಗೋಬೇಕು. ರೈತರಿಗೆ ಏನಪ್ಪ ಭಾಳ ಲಾಸ್ ಆಗ್ಯದ, ಅದು ಪರಿಹಾರ ಕೊಡೋ ನಿಟ್ಟಿನಲ್ಲಿ ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ನಾವು ಹೇಳಿದ್ದೀವಿ. ಆಮೇಲೆ ಈಗಾಗಲೇ ಒಳ ಮೀಸಲಾತಿ ಪ್ರಕ್ರಿಯೆ ಪೂರ್ಣ ಆಗ್ಯದ. ಅದಕ್ಕೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎರಡು ಲಕ್ಷ ಎಪ್ಪತ್ತೈದು ಎಪ್ಪತ್ತಾರು ಸಾವಿರದ ಚಿಲ್ಲರೆ ಹುದ್ದೆಗಳು ಖಾಲಿ ಅವ ಕರ್ನಾಟಕ ರಾಜ್ಯದಲ್ಲಿ. ಇದು ನಾ ಹೇಳೋ ಡಾಟಾ ಒಂದು ತಿಂಗಳು ಮೊದಲಿಂದು. ಈಗ ಎಪ್ಪತ್ತಾರು ಸಾವಿರ ಹೋಗಿ ಏನಪ್ಪ ಅಂದ್ರೆ ಎಪ್ಪತ್ತೆಂಟು ಸಾವಿರ, ಎರಡು ಲಕ್ಷ ಎಪ್ಪತ್ತೆಂಟು ಸಾವಿರ ಮುಟ್ಟಿ ದಿನೇ ದಿನೇ ಖಾಲಿ ಆಗ್ತಾನೆ ಹೋದವು, ಭರ್ತಿ ಆಗ್ತಾ ಇಲ್ಲ. ನಮ್ಮ ಪಾಲಿಂದ ಅರವತ್ತು ಅರವತ್ತೆರಡು ಸಾವಿರ ಮೇಲ್ಪಟ್ಟು ಹುದ್ದೆಗಳು ಖಾಲಿ ಅವ. ಮತ್ತು ಈ ಹುದ್ದೆಗಳು ಎಲ್ಲಿ ತನಕ ಪೂರ್ಣ ಭರ್ತಿ ಆಗಲ್ಲ ಅಲ್ಲಿ ತನಕ ಮೂರ್ನೂರ ಎಪ್ಪತ್ತೊಂದನೇ ಕಲಮು ಪೂರ್ಣ ಪ್ರಮಾಣ ಅನುಷ್ಠಾನ ಆಗಲ್ಲ. ಅದಕ್ಕೆ ನೀವು ಏನದಲ್ಲ, ನಾವು ಪ್ರತಿ ವರ್ಷ ವಿಮೋಚನಾ ದಿನಾಚರಣೆ ಅಂದ್ರೆ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ಸಂದರ್ಭದಲ್ಲಿ ತ್ರೀ ಸೆವೆಂಟಿ ಒನ್ ಬಗ್ಗೆ ಮಾತಾಡ್ತೀರಿ, ಅನುಷ್ಠಾನ ಬಗ್ಗೆ ಮಾತಾಡ್ತೀರಿ, ಇವೆಲ್ಲ ನಾವು ಸ್ವಾಗತ ಮಾಡ್ತೀವಿ. ಅದ್ರ ಜೊತೆ ಜೊತೆಯಲ್ಲಿ ನಮ್ಮ ಭಾಗಕ್ಕೆ ವಿಲೀನ ಮಾಡೋ ಸಲುವಾಗಿ ಹೋರಾಟದವ್ರ ಬಗ್ಗೆನೂ ಮಾತಾಡ್ತೀರಿ, ಸ್ವಾಗತ ಸಲ್ಲಿಸ್ತೀವಿ. ಅದಕ್ಕೆ ನಮ್ಮ ಪ್ರದೇಶದ ಪ್ರಾದೇಶಿಕ ಅಸಮತೋಲನ ನಿವಾರಣೆ ನಿಟ್ಟಿನಲ್ಲಿ ಏನದಲ್ಲ, ಈ ಒಂದು ನೇಮಕಾತಿನ ಮುಖ್ಯ ಅದ, ಈ ಒಂದು ಬಹಳ ಗಂಭೀರವಾಗಿ ತಗೋಬೇಕು ಅಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಸರ್ಕಾರಕ್ಕೆ. ಆಮೇಲೆ ಕಲ್ಯಾಣ ಕರ್ನಾಟಕದಲ್ಲಿ ಮೂವತ್ತೇಳು ಪರ್ಸೆಂಟ್ ಟೀಚರ್ ಹುದ್ದೆಗಳು ಖಾಲಿ ಅವ. ಪ್ರೌಢ ಮತ್ತು ಪ್ರಾಥಮಿಕ ಶಿಕ್ಷಣ ಮೂವತ್ತೇಳು ಪರ್ಸೆಂಟ್, ಇಪ್ಪತ್ತೊಂದು ಸಾವಿರ ಮುನ್ನೂರ ಎಂಬತ್ತೊಂದು ಇಪ್ಪತ್ತೊಂದು ಸಾವಿರ ಮುನ್ನೂರ ಎಂಬತ್ತೊಂದು ಹುದ್ದೆಗಳು ಖಾಲಿ ಅವ. ಹುದ್ದೆಗಳೇ ಭರ್ತಿ ಆಗಲ್ಲ ಅಂದ್ರೆ ನಮ್ಮ S L C P U C result ಹ್ಯಾಂಗೆ ಬರ್ತದೆ? ಕೇವಲ ಬಿಲ್ಡಿಂಗ್ ಸೋರ್ಲತ್ತದ ಅಂತೇಳಿ ಇಪ್ಪತ್ತು ಲಕ್ಷ ರೂಪಾಯಿ K K R D B sanction ಮಾಡ್ಕೊಳತ್ತೀವಿ. ಆ ಬಿಲ್ಡಿಂಗ್ದಾಗ ಟೀಚರ್ ಇಲ್ಲ, ಟೀಚರೇ ಇಲ್ಲ. ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದ್ರೆ ನಮ್ಮಲ್ಲಿ ಟೀಚರ್ ಇಲ್ಲ. ಒಬ್ಬ ಟೀಚರ್ ಒಂದು ಸ್ಕೂಲ್ನಾಗ, ಇಬ್ಬರು ಟೀಚರ್ ಒಂದೊಂದು ಸ್ಕೂಲ್ನಾಗ, ಒಂದೊಂದು ಸ್ಕೂಲ್ನಾಗ ಏನದಲ್ಲ ಟೀಚರೇ ಇಲ್ಲ. ಮತ್ತು ಎಲ್ಲಿ ಕೆಲವು ಕ ಟೀಚರ್ ಒಂದು ಅವ ಅಂತ ಅಲ್ಲಿ ವಿದ್ಯಾರ್ಥಿಗಳೇ ಇಲ್ಲ. ಈ ಪರಿಸ್ಥಿತಿ ಇಲ್ಲಿ ನಮ್ಮ ಬಂದು ಬಂದದ. ಅದಕ್ಕೆ ಇದ್ರ ಬಗ್ಗೆ ಗಂಭೀರವಾಗಿ ತೊಗೋಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಮತ್ತು ಸುಮಾರು ವರ್ಷಗಳಿಂದ ಈಗ ದೈಹಿಕ ಟೀಚರೇ ಇಲ್ಲ. ಪಿ ಯು ಸಿ ಬೋರ್ಡ್ ರಚನೆಯಾಗಿ ಐವತ್ನಾಲ್ಕು ವರ್ಷ ಇತ್ತು. ಪಿ ಯು ಸಿ ಬೋರ್ಡ್ದಾಗ ಒಬ್ಬನೂ ಏನಪ್ಪ ಅಂದ್ರೆ ದೈಹಿಕ ಟೀಚರ್ ಇಲ್ಲ. ದೈಹಿಕ ಟೀಚರ್ ಇಲ್ಲ ಅಂದ್ರೆ ನಾವು ರಾಜ್ಯ ರಾಷ್ಟ್ರ ಮಟ್ಟದಾಗ ನಮ್ಮದು ಏನಾರ ಕ್ರೀಡೆಗಳ್ದಾಗ ಹ್ಯಾಂಗೆ ಪ್ರಶಸ್ತಿ ತಗೋತೀವಿ, ಹ್ಯಾಂಗೆ ಸಾಧ್ಯ ಅದ? ಇದನ್ನು ಪ್ರಾಕ್ಟಿಕಲಾಗಿ ಏನಪ್ಪ ಅಂದ್ರೆ ವಿಚಾರ ಮಾಡಬೇಕು. ಯಾಕಂದ್ರೆ ನಮ್ದೆಲ್ಲ ದೊಡ್ಡ ದೊಡ್ಡ ನಾಯಕರೆಲ್ಲ ಇಲ್ಲಿಂದೇ ಆಗಿ ಹೋಗ್ಲತ್ತಾರ, ಇಲ್ಲಿನವ್ರು ಯಾರು ಅವ್ರಿಗೆ ನಾನು ಗಮನಕ್ಕೆ ತರ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಎಸ್.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.